ಊರು ಬದಲಾಗಿದೆ ಎಲ್ಲ ಮನೆ ಹುಡುಗರು ಕೆಲಸದ ಬೆನ್ನೀರಿ ಪಟ್ನಾ ಸೇರಿದ್ದಾರೆ ಇನ್ನೆಷ್ಟೋ ಮನೆ ಮಕ್ಕಳು ಫಾರಿನ್ ಸೇರಿದ್ದಾರೆ ಈ ಎಲ್ಲ ಮನೆಗಳಲ್ಲೂ ಬರೀ ಮುದುಕರು ಮಾತ್ರ ಫೋನು ಟಿವಿ ಫ್ರಿಜ್ಜು ಎಲ್ಲ ಸೌಲಭ್ಯನೂ ಇದೆ ಆದರೆ ಅದನ್ನು ಅನುಭವಿಸೋ ಚೈತನ್ಯವೂ ಇಲ್ಲ ಸುಖ ಪಡೋ ವಯಸ್ಸು ಯಾರಿಗೂ ಇಲ್ಲ ಬರ್ತಾರೆ ವರ್ಷಕ್ಕೊಂದ್ಸಾರಿ ರಥೋತ್ಸವಕ್ಕೆ ಎರಡು ದಿನ ಬರ್ಮಡ ಚಡ್ಡಿ ಬಣ್ಣ ಬಣ್ಣದ ಶರ್ಟು ಕೂದಲು ಕಟ್ ಮಾಡಿಸ್ಕೊಂಡಿರೋ ಹೆಂಗಸರು ಇಂಗ್ಲಿಷ್ ಮಾತಾಡೋ ಮಕ್ಕಳು ಕೈಲೊಂದು ಕ್ಯಾಮ್ರಾ ಹಿಡ್ಕೊಂಡು ಸೊಟ್ಟಗೆ ನಿಂತ್ಕೊಂಡು ನೆನಪಿಗೆ ಅಂತ ಫೋಟೋ ತೆಗಿತಾರೆ ನಾವು ಬೆನ್ನು ಬಿದ್ದೋಗಿರೋ ಮುದುಕರು ನೆಟ್ಟಿಗೆ ನಿಂತು ಪೋಸ್ ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ ಎರಡು ದಿನ ಅಷ್ಟೇ ಊರು ಗಲ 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 ಅಂತಿರತ್ತೆ ಆಮೇಲೆ ಮತ್ತೆಲ್ಲ ಬಣಗುಟ್ಟತ್ತೆ ಅವರುಗಳು ಹೆಂಡ ನೀರು ಕುಡಿದು ಎಸ್ದೋದು ಬಾಟ್ಲಿಗಳು ಪ್ಲಾಸ್ಟಿಕ್ ಕಸ ಜೊತೆಗೆ ನಾವು ಮುದುಕರು ಎಲ್ಲೂ ಹೋಗೋದಕ್ಕೆ ಜಾಗ ಇಲ್ದೇ ಇರೋರು ಊರು ಬಹಳ ಬದಲಾಗಿದೆ